ಚಿಂತಾಮಣಿ ತಾಲೂಕು ಕೆಂದನಹಳ್ಳಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಯ ಕಾರ್ಯಕಾರಿ ಮಂಡಳಿಯಲ್ಲಿ ನಡೆದ ಚುನಾವಣೆಯಲ್ಲಿ ಎಲ್ಲ 13 ಸ್ಥಾನಗಳನ್ನು JDS ಪಕ್ಷದವರು ಗೆಲ್ಲುವುದರ ಮೂಲಕ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದು, ಸಂಘದ ಅಧ್ಯಕ್ಷರಾಗಿ ರೂಪಾ ವೆಂಕಟರೆಡ್ಡಿ ಹಾಗೂ ಉಪಾಧ್ಯಕ್ಷರಾಗಿ ಬೀರಮ್ಮ ರಾಮಣ್ಣನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೆಂದನಹಳ್ಳಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಒಟ್ಟು 13 ಜನ ಸದಸ್ಯರಿದ್ದು, ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಗೆ ಜನವರಿ 29ರಂದು ನಡೆದ ಚುನಾವಣೆಯಲ್ಲಿ JDS ಪಕ್ಷದ ಬೆಂಬಲಿತರಾದ ಗಿರಿಜಮ್ಮ, ರಾಧಾ, ಸುಶೀಲಾ, ನರಸಮ್ಮ, ಮರಿದೇವಮ್ಮ, ರೂಪಾ, ಬೀರಮ್ಮ, ನಾಗವೇಣಿ, ವೆಂಕಟಮ್ಮ, ರಮಾಮಣಿ, ರತ್ನಮ್ಮ, ವನಜರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇನ್ನು ಕೆಂದನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಶನಿವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರೂಪಾ ವೆಂಕಟರೆಡ್ಡಿ ಹಾಗೂ ಉಪಾಧ್ಯಕ್ಷರಾಗಿ ಬೀರಮ್ಮ ರಾವಣನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಲೀಲಾವತಿರವರು ತಿಳಿಸಿದ್ದಾರೆ. JDS ಪಕ್ಷದವರು ಆಯ್ಕೆಯಾಗುತ್ತಿದ್ದಂತೆ JDS ಪಕ್ಷದ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹಾಗೂ ಎಲ್ಲ ನಿರ್ದೇಶಕರುಗಳಿಗೆ ಗ್ರಾಮಸ್ಥರು ಹೂಮಾಲೆ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಚುನಾವಣೆಯನ್ನು ಕೆಂದನಹಳ್ಳಿ ಗ್ರಾಮಸ್ಥರು ಮಾಜಿ ಶಾಸಕ JK Krishnareddy, JDS ಪಕ್ಷದ ಮುಖಂಡರಾದ ಕೊಂಗನಹಳ್ಳಿ JK Shivareddy ಹಾಗೂ KC ಮುನ್ರೆಡ್ಡಿರವರ ನೇತೃತ್ವದಲ್ಲಿ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ಮೈಲಾಪುರ ದೇವರಾಜ್, ಕೊಂಗನಹಳ್ಳಿ ಮುನ್ಶಾಮರೆಡ್ಡಿ, ಹರೀಶ್ ಸೇರಿದಂತೆ ಕೆಂದನಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘ ನಿಯಮಿತ ಚಿಂತಾಮಣಿ ತಾಲೂಕು ಇದರ ಆಡಳಿತ ಮಂಡಳಿ ಚುನಾವಣೆ 29-1-2024ರಂದು ನಡೆದಿದ್ದು, 13 ಜನ ನಿರ್ದೇಶಕರ ಆಯ್ಕೆ ಆಗಿರ್ತಾರೆ. ಇವತ್ತು 10-2-2024ರಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅದರಲ್ಲಿ ರೂಪಾ ಕೋಂ ವೆಂಕಟರೆಡ್ಡಿ ಅವರು ಅಧ್ಯಕ್ಷರಾಗಿ, ಬೀರಮ್ಮ ಕೋಂ ರಾಮಣ್ಣ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಏನು ಅವಿರೋಧನ ಎಲೆಕ್ಷನ್?
ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನಿಮ್ಮ ಹೆಸರು ಮೇಡಮ್?
ಲೀಲಾವತಿ BN, ಸಹಕಾರ ಸಂಘಗಳ ಹಿರಿಯ ಲೆಕ್ಕ ಪರಿಶೋಧಕ.
ಇವತ್ತು ಕೆಂದನಹಳ್ಳಿ ಹಾಲು ಉತ್ಪಾದಕ ಮಹಿಳಾ ಸಂಘ, ಮಹಿಳಾ ಸಹಕಾರ ಸಂಘ, ವಿಶೇಷವಾಗಿ ಇನ್ನೊಂದು ಸರಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಇದು ಕೆಂದನಹಳ್ಳಿಯಲ್ಲಿ. ಈಗ ಬೇರೆ ಎಲ್ಲ ಕಡೆ ಆ ರೀತಿ ಇರೋದಿಲ್ಲ. ವಿಶೇಷವಾಗಿ ಕೆಂದನಹಳ್ಳಿಯಲ್ಲಿ ಮಹಿಳಾ ಸಹಕಾರ ಸಂಘ. ಈಗಾಗಲೇ 4ನೇ ತಾರೀಕು ಚುನಾವಣೆ ನಡಿಬೇಕಾಗಿತ್ತು ಡೈರೆಕ್ಟರ್ಗೆ. 4-2-2024ರಂದು ಚುನಾವಣೆಯಲ್ಲಿ ಏನಾಗಿದೆ, ಇನಾಮಿನೇಷನ್ ಆಗಿ ನಮ್ಮ 13 ಜನ ಮಹಿಳೆಯರು ಕೂಡ ಯಾರೂ ಅವರು ನಮಗೆ ವಿರೋಧವಾಗಿ ಯಾರೂ ಅಲ್ಲಿ ನಾಮಿನೇಷನ್ ಸಲ್ಲಿಸಲಿಲ್ಲ. ಹಾಗಾಗಿ 13 ಜನ ಕೂಡ ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿ ನಮ್ಮ JDS ಪಾರ್ಟಿಯಿಂದ ಎಲ್ಲರೂ ಆಯ್ಕೆಯಾಗಿದ್ದಾರೆ. ಹಾಗೆ.
ಆಯ್ಕೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಹೆಸರು ಶ್ರೀಮತಿ ಗಿರಿಜಮ್ಮ, ಶ್ರೀಮತಿ ರಾಧಾ, ಶ್ರೀಮತಿ ಸುಶೀಲಾ, ಶ್ರೀಮತಿ ನರಸಮ್ಮ, ಶ್ರೀಮತಿ ನರಸಮ್ಮ ಓಂ ನಾರಾಯಣ ಸ್ವಾಮಿ, ಶ್ರೀಮತಿ ರೂಪಾ, ಶ್ರೀಮತಿ ಬೀರಮ್ಮ, ಶ್ರೀಮತಿ ಮರಿದೇವಮ್ಮ, ಶ್ರೀಮತಿ ನಾಗಮಣಿ, ಶ್ರೀಮತಿ ವೆಂಕಟಮ್ಮ, ಶ್ರೀಮತಿ ರಮಾಮಣಿ, ಶ್ರೀಮತಿ ರತ್ನಮ್ಮ ಮತ್ತು ಶ್ರೀಮತಿ ವನಜ ಅವರು. ಇವರು 13 ಜನ ಕೂಡ ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ಇಲ್ಲಿದ್ದಾರೆ. ಇದಕ್ಕೆ ಈ 13 ಜನ ಆಯ್ಕೆ ಆಗಬೇಕಾದ್ರೆ ಮೂಲ ಕಾರಣಕರ್ತರು ಯಾರು ಅನ್ನೋದು ಇಲ್ಲಿ ಬಹಳ ಮುಖ್ಯ. ಈಗ ಈ 13 ಜನ ಆಯ್ಕೆ ಆಗೋದು ಬಹಳಷ್ಟು ಸುಲಭದ ಕೆಲಸ ಅಲ್ಲ. ಇವರು ನಡ್ಕೊಂಡಂಥ ರೀತಿ, ಇವ್ರು ಪಟ್ಟಂಥ ಕಷ್ಟ, ಇವರು ಡೈರಿಗೆ ಏನು ಮಾಡ್ಕೊಂಬಂದಿದ್ದಾರೆ, ಇದನ್ನೆಲ್ಲ ಗುರುತಿಸಿ 13 ಜನನೆಲ್ಲ ಇದ್ರ ಜೊತೆಗೆ ಯಾರ್ಯಾರು ಇವ್ರಿಗೆ ಸಹಕಾರ ಕೊಟ್ಟರು, ಆಮೇಲೆ ಯಾರ್ಯಾರು ಇದಕ್ಕೆ ಹಾಲು ಹಾಕಿದ್ರು, ಏನೇನು ಮಾಡಿದ್ರು ಎಲ್ಲರೂ, ನಾನು ಹೇಳೋದು ಇವನ್ ಗ್ರಾಮಸ್ಥರಿರ್ಬೋದು, ಮುಖಂಡರಿರ್ಬೋದು. ಇದಕ್ಕೆ ಭಾಳ ವಿಶೇಷವಾಗಿ ನಮ್ಮ ಮುಂಡಣ್ಣವರ ನೇತೃತ್ವದಲ್ಲಿ ಒಂದು ಸಭೆಗಳು ಮಾಡಿ ಎಲ್ಲರೂ ಕೂತ್ಕೊಂಡು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅಂದರೆ ನಾನು ಸಭೆಗಳಲ್ಲಿ ಹೇಳ್ತಾ ಇರ್ತೀನಿ, ಈ ಡೈರಿ ವಿಷಯ ಅಂತ ಬಂದಾಗ ಮಹತ್ವದ ಚುನಾವಣೆ ಅಂದರೆ ಡೈರಿ ಚುನಾವಣೆ. ಯಾಕೆಂದರೆ ಕೆಳ ಹಂತದಲ್ಲಿ ಪಾಪ ಇದರಲ್ಲಿ ಮುಖ್ಯವಾಗಿ ಗಂಡಸರಿಗಿನ್ನ ಹೆಂಗಸರೇ ಭಾಳ ಕಷ್ಟಪಡುವಂಥದ್ದು. ಬೆಳಗ್ಗೆ 4 ಗಂಟೆಗೆ ಎದ್ದು, 5 ಗಂಟೆಗೆ ಎದ್ದು ಪಾಪ ಅವರು ಆ ಹಸುಗಳಿಗೆ ನೀರಿಡೋದು, ಇನ್ನೊಂದು ಮಾಡೋದು, ಬೆಳಗ್ಗೆ ಹೋಗೋದು, ಹುಲ್ಲು ತರೋದು, ಎಷ್ಟೇ ಕೆಲಸ ಕಾರ್ಯಗಳಿದ್ದು ಪಾಪ ತೊಗೊಂಬಂದು ಅದನ್ನು ಹಾಕಿ ಒಂದೊಂದು ಹನಿ, ಒಂದೊಂದು ಡ್ರಾಪ್ ಕೂಡ ಹಾಲು ವೇಸ್ಟ್ ಆಗಿದ್ರೆ ತೊಗೊಂಡೋಗಿ ಅದನ್ನು ಡೈರಿಗೆ ಹಾಕಿ ಅದನ್ನು ಉಳಿಸ್ಕೊಂಬಂದಿರ್ತಾರೆ. ಅಂದರೆ ಹಾಗಾಗಿ ಅವರು ಮಾಡಿರ್ತಕ್ಕಂಥ ಶ್ರಮ ಇವತ್ತು ಇವ್ರಿಗೆ ಪ್ರತಿಫಲ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಅದರಲ್ಲಿ ವಿಶೇಷವಾಗಿ ಇನ್ನೊಂದೇನೆಂದರೆ, ನಾನೀಗ ಆಲ್ರೆಡಿ ನಮ್ಮ ಪಂಚಾಯತಿನಲ್ಲಿ ಎಲ್ಲ ಚುನಾವಣೆಗಳಾಗಿದೆ. ಅವಿರೋಧವಾಗಿ ಆಗಿ ಇರ್ತಕ್ಕಂಥದ್ದು ನಮ್ಮ ಪಂಚಾಯತಿನಲ್ಲಿ, ನಮ್ಮ ಹೋಬಳಿನಲ್ಲೇ ಇದು ಮೊದಲನೇದು ಅಂತ ನಾನು ಅನ್ಕೊತಾ ಇದ್ದೀನಿ, ಕೆಂದನಹಳ್ಳಿ. ಹಾಗಾಗಿ ಅದರಲ್ಲಿ ಮಹಿಳೆಯರಿದ್ದಾರಲ್ಲ, ಎಲ್ಲ 13 ಜನ ಮಹಿಳೆಯರು. ಈಗ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಬಂದಿದೆ. ಈಗ ಅದರಲ್ಲೂ ಕೂಡ ಯಾರು ಅವಿರುದ್ಧವಾಗಿ ಏನು ಇದು ಮಾಡ್ಕೊಂಡಿರ, ಅದರಲ್ಲಿ ಏನು ಜಗಳ ಮಾಡ್ಕೊಂಡಿರ, ಇನ್ನೊಂದು ಮಾಡ್ಕೊಂಡಿರ, ಅವರೇ ಕುಂತು ಎಲ್ಲ ಒಂದು ತೀರ್ಮಾನಕ್ಕೆ ಬಂದು ಇವತ್ತಿಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜೊತೆಗೆ ಪಾಪ ಚುನಾವಣೆ ಅಧಿಕಾರಿಗಳು ಸಹ ಇಲ್ಲೆಲ್ಲ ಇದ್ದಾರೆ, ಪಾಪ ಇದ್ದಾರೆ ಅವರು ಸಹ ಭಾಳ ಕೋಆಪ್ರೇಟ್ ಮಾಡಿ ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ಇದನ್ನು ಮುಗಿಸ್ಕೊಟ್ಟಿದ್ದಾರೆ. ಈಗ ಅಧ್ಯಕ್ಷರಾಗಿ ಶ್ರೀಮತಿ ರೂಪಾ ವೆಂಕಟರೆಡ್ಡಿ ಅವರು, ಅವ್ರಿಗೂ ಧನ್ಯವಾದಗಳು. ಅದೇ ರೀತಿ ಶ್ರೀಮತಿ ಬೀರಮ್ಮ ರಾಮಣ್ಣ ಅವ್ರಿಗೂ ಸಹ ಧನ್ಯವಾದಗಳು. ನೀವು ಬೇರೆಯವರು ಸಹ ನೀವು ಯಾರು ಅನ್ಯತ್ವಾಗಿ ಭಾವಿಸೋದು ಬೇಡ. ನನ್ನ ಪ್ರಕಾರ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಅಧ್ಯಕ್ಷರುಗಳೇ, ಎಲ್ಲರೂ ಉಪಾಧ್ಯಕ್ಷರುಗಳೇ. ಇಲ್ಲಿ ಆ ರೀತಿ ಭೇದ ಭಾವ ಯಾರಿಗೂ ಇಲ್ಲ. ಮುಂದಿನ ದಿನಗಳಲ್ಲೂ ಸಹ ಎಲ್ಲರಿಗೂ ಈ ಥರ ಅವಕಾಶ ಸಿಗುತ್ತೆ ಅಂತ ನನಗೆ ಭಾಳ ನಂಬಿಕೆ ಇದೆ. ಯಾಕೆಂದರೆ ಈ ಊರು ಆ ಥರ. ಈ 13 ಜನ ಯಾವಾಗ ಅವಿರುದ್ಧವಾಗಿ ಆಯ್ಕೆ ಆದರೂ ಅಲ್ಲಿ ಅನಿಸುತ್ತೆ ಎಲ್ಲರೂ ಅಧ್ಯಕ್ಷರುಗಳೇ. ಆದರೆ ಪ್ರೋಟೋಕಾಲ್ ಪ್ರಕಾರ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಬೇಕಾಗಿರೋದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಕೆಂದಲಹಳ್ಳಿ ಗ್ರಾಮಸ್ಥರಿಗೆ, ಮುಖಂಡರಿಗೆ, ಯುವಕರಿಗೆ, ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಎಲ್ಲ ಸಹಕಾರ ಕೊಟ್ಟು ಇವತ್ತು ನಮ್ಮ ಪಾರ್ಟಿನ ಉಳಿಸಿ ನಮ್ಮ JK ಕೃಷ್ಣಾರೆಡ್ಡಿಯವರ ನೇತೃತ್ವದಲ್ಲಿ ಈ ಚುನಾವಣೆಯನ್ನು ನಡೆಸಿ ನಮ್ಮ ಪಾರ್ಟಿ ಗೌರವ ಹಾಗೂ ಅವರ ನಮ್ಮ ಶಾಸಕರ ಗೌರವ ಉಳಿಸಿದ್ದಕ್ಕೆ ಎಲ್ಲರಿಗೂ ವಂದನೆಗಳು ಹೇಳ್ತಾ ಮತ್ತೆ ವಿಶೇಷವಾಗಿ ನಾನು ಇನ್ನೊಂದು ಗ್ರಾಮದ ಹಾಲು ಹಾಕುವಂಥವ್ರು ಯಾರೇ ಆಗಿರಲಿ, ಅವ್ರಿಗೊಂದು ಇನ್ನೊಂದು ಮಾತು ಹೇಳೋದೇನೆಂದರೆ, ನೀವೆಷ್ಟು ಉನ್ನತವಾದ ಹಾಲನ್ನ ನೀವು ಡೈರಿಗೆ ಹಾಕಿ, ನೀವು ಆ ಡೈರಿಯಲ್ಲಿ ಬರ್ತಕ್ಕಂಥ ಲಾಭ ಏನಿದೆಯೋ ಅದು ನಿಮ್ಮ ಗ್ರಾಮಕ್ಕೆ ಸೇರ್ತದೆ. ಇದೆಲ್ಲೂ ಬೇರೆ ಹೋಗುವಂಥದ್ದು ಏನಿರೋದಿಲ್ಲ. ಹಾಗಾಗಿ ಮತ್ತೊಮ್ಮೆ ಈಗ ಎಲ್ಲ ಮಹಿಳೆಯರಲ್ಲಿ ಇರೋದ್ರಿಂದ ನೀವು ಉನ್ನತವಾದ ಹಾಲನ್ನು ಹಾಕಿ, ನೀವು ಉನ್ನತವಾದ ಇನ್ನೊಂದು ಹೆಚ್ಚಾಗಿ ನೀವು ಇದರಿಂದ ಲಾಭ ಪಡೆದು ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಯಾರಿಗೂ ಅವಕಾಶ ಮಾಡಿಕೊಡದೆ ನೀವೇ ಇಲ್ಲಿ ಉಳ್ಕೊಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಂತೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಕೆಂದನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಂಘದಿಂದ ನಾವು 13 ಜನ ಚುನಾವಣೆಗೆ ನಿಂತಿರ್ತೀವಿ. ಅದು 13 ಜನ ಆಯ್ಕೆ ಆಗಿರ್ತೀವಿ. ಅದರಲ್ಲಿ ನಾನು ರೂಪಾ ವೆಂಕಟರೆಡ್ಡಿ ಆಗಿ ಅಧ್ಯಕ್ಷರಾಗಿರ್ತೀನಿ. ಬೀರಮ್ಮ ರಾಮಣ್ಣ ಅಂತ ಹೇಳ್ಬಿಟ್ಟು ಅವರು ಉಪಾಧ್ಯಕ್ಷ ಆಗಿರ್ತಾರೆ. ಇನ್ನು
ಡೈರಿನ ಯಾವ ಥರ ನಡ್ಸ್ಕೊಂಡು ಹೋಗ್ತೀವಿ?
ನಾವು ಯಾವುದೇ ಪಕ್ಷಪಾತ ಇಲ್ದಿರೋ ಮುಂದೆ ಹಿಂದೆ ಇದ್ದವರು ಚೆನ್ನಾಗಿ ನಡ್ಸ್ಕೊಂಡು ಹೋದ್ರು, ಮುಂದೆ ನಾವು ಅಷ್ಟೇ ಯಾವುದೇ ಪಕ್ಷ ಇಲ್ಲದೆ ನಡ್ಸ್ಕೊಂಡು ಹೋಗ್ತೀವಿ ಚೆನ್ನಾಗಿ. ಅದೇ ರೀತಿಯೇ ಈ ಥರ ನಮಗೆ ಸ್ಥಾನ ಕೊಟ್ಟಿದ್ದಂತಹ ಹೊಂಗನಹಳ್ಳಿ ಶಿವರೆಡ್ಡಿ ಅಣ್ಣವ್ರಿಗೆ, KC Mudireddy ಅಣ್ಣವ್ರಿಗೆ, ಹರೀಶ್ ಅಣ್ಣವ್ರಿಗೆ, ಮತ್ತು ಕೆಂದನಹಳ್ಳಿ
ಗ್ರಾಮಸ್ಥರು.
ಗ್ರಾಮಸ್ಥರು ಅನ್ನಮ್ಮ.
ಮುಖಂಡರಿಗೆ ಅಂತ.
ಎಲ್ಲ ಇಲ್ಲಿ ನಿಂತಿರೋ ದೊಡ್ಡವರು ಎಲ್ಲ ನನ್ನ ಧನ್ಯವಾದಗಳನ್ನು.